ಲೋ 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 ಸುನೀಲ, ಇನ್ನು ಎಷ್ಟು ದೂರ ಹೋಗ್ಬೇಕಲ್ಲ? ಎಲ್ಲಾಲೇ ನನ್ಗೂ ನಡ್ಕೊಂಡ್ ಬಂದು ಬಂದು ನಿನ್ ಜೊತೆ ಸುಸ್ತಾಗಂಗ ಆಗ್ತೈತ್ ಕಣನ. ಹ್ಞೂ, ಇನ್ನು ಎಷ್ಟು ದೂರ ಆಯ್ತಂತಾರ ಹೇಳ, ಬಾಯ್ ಬಿಟ್ಟು ಒಂದ್ರೇಟು. ಈಗಳಲ್ಲ ಈಗಳಲ್ಲೋ ಪ್ರವೀಣ, ನೋಡು ಹಿಂಗೆ ಸೀದಾ ಹೋಗ್ಬೇಕು. ಸೀದಾ ಹೋಗ್ಬಿಟ್ಟು ಎಡಗಡೆ ಹೋಗ್ಬೇಕು. ಎಡಗಡೆ ಹೋಗಿ ಒಂದ್ 10 ಹೆಜ್ಜೆ ಹೋದ್ರೆ ತಿರ್ಗಾ ಬಲ್ಗಡೆ ಹೋಗ್ಬೇಕು. ಬಲ್ಗಡೆಯಿಂದ ಸೀದಾ ಹೋಗ್ಬಿಟ್ರೆ ಅದೇ ಕಣಲ್ಲ ಚಂದ್ರಣ್ಣಯ್ಯನ ತೋಟ. ಹ್ಞೂ, ಅಲ್ಲೂ ನಮ್ದು ಇನ್ನೊಂದ್ ತೋಟ ಐತೆ. ಒಂದ್ ದಿವಸ ನಾನು ನಮ್ ತಾತ ಹೋಗಿದ್ದು, ನಮ್ ತಾತ ಬೈಕಲ್ಲಿ ಕರ್ಕೊಂಡು ಹೋಗಿತ್ತು. ಅಲ್ಲೇ ಕಣಲೋ ಮಾವಿನ ಹಣ್ಣಿನ ಮರ ಇರೋದು. ಎಲ್ಲಾಲೋ ಮಾವಿನ ಹಣ್ಣು ನೋಡ್ಬೇಕು ನೀನು ಹೆಂಗಿದಾವಂತ. ಬಾಯಲ್ಲಿ ನೀರ್ ಬರುತ್ತೆ ಹಂಗೆ. ಎಲ್ಲ ಮರದ ಮೇಲೆ ಹಣ್ಣಾಗಿದಾವ್ ಕಣಲ್ಲ ಎಷ್ಟೋ ಹಣ್ಣುಗಳು. ಗೊತ್ತಾ ನಿನ್ಗೆ? ನಿನಗ್ ಗೊತ್ತಿಲ್ಲ ಅಷ್ಟೇ. ಬಾ ಇವತ್ತು ತೋರಿಸ್ತೀನಿ, ನಿನಗ್ ಸಾಕಾಗಷ್ಟು ಮಾವಿನ ಹಣ್ಣನ್ನ ತಿನ್ಸ್ಕೊಂಡ್ ಬರ್ತೀನಿ ಬಾರೋ. ಓ, ನೀನ್ ಯಾಕೆ ಎದ್ರಕಂತೀಯ? ಯಾ ಹೋಗಪ್ಪ ಅತ್ಲಾಗೆ, ನಿನ್ ಜೊತೆ ಯಾಕಾರ ಬಂದೆ ಅನ್ನಿಸ್ತೈತ್ ಕಣಲ್ಲ ನನ್ಗೆ. ಲೋ, ಎಷ್ಟಂತ ನಡ್ಕೊಂಡು ಹೋಗೋದಲ್ಲ, ನನ್ಗೂ ನಡ್ಕೊಂಡ್ ಬಂದು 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 ಕಾಲೆಲ್ಲ ನೋವು ಬಂದ್ಬಿಡ್ತು ಕಣಲೋ ಸುನೀಲ. ಹ್ಞೂ, ನೀನ್ ಅದೆಂಗ್ಲ ಸ್ಪೀಡ್ ಸ್ಪೀಡ್ ಆಗಿ ನಡ್ಕೊಂಡು ಹೋಗ್ತೀಯ? ಇವ್ನು ಯಾರು ಇವ್ನು ಹಿಂಗಾಡ್ತಾನ ಇವನು? ಅಣ್ಣ, ಒಳ್ಳೆ ರಸ್ಪುರಿ ಮಾವಿನ ಹಣ್ಣು ಸಿಗ್ಬೇಕಂದ್ರೆ, ಬಾಯೆಲ್ಲ ಸಿಹಿ ಆಗ್ಬೇಕಂದ್ರೆ ಒಂದ್ರೇಟು ನಡ್ಕೊಂಡು ಹೋಗ್ಲೇಬೇಕು, ಏನು ಮಾಡಕ್ ಆಗಲ್ಲ. ಓ, ಇವ್ನಿಗ್ ಬಂದು ಕೈಲಿ ಕೊಟ್ಬಿಡ್ತಾರ, ಸುಮ್ಮಗ್ ಬಾರಲ್ಲ ಪ್ರವೀಣ. ಅವ್ನ್ ಬರ್ಲಿಲ್ವಾ? ಅವ್ನ್ ಚಂದು, ಅವನು ಈಟತ್ತಾದ್ರು ಅವನಿಗೆ ಎಷ್ಟೊತ್ತ ಕಾಯೋದು ಏನಪ್ಪ ಅತ್ಲಾಗಿ. ಇಷ್ಟೊತ್ತಿಗೆ ಹೋಗ್ಬಿಟ್ಟು ಮಾವಿನಕಾಯಿ ಕುಯ್ಕೊಂಡು ಮಾವಿನ ಹಣ್ಣೆಲ್ಲ ಅಲ್ಲೇ ತಿನ್ಕೊಂಡು ಇಷ್ಟೊತ್ತಿಗೆ ವಾಪಸ್ ಬಂದ್ಬಿಡ್ಬೋದಿತ್ತು. ಆ ನನ್ನ ಮಗನ್ ಕಾದು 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 ಅಲ್ಲೇ ಸುಸ್ತಾಗ್ ಹೋಗ್ತೈತೆ ನನಗೆ. ನಾನ್ ನೋಡೋರು ನೋಡ್ತೀನಿ, ನಂದ್ 5 ನಿಮಿಷ ನಾನ್ ಬಿಟ್ಟು ಹೋಗ್ಬಿಡ್ತೀನಿ. ಹ್ಞೂ, ನೀನು ಪ್ರವೀಣ, ನೀನು ಬಂದ್ರೆ ಬಾ ನನ್ ಜೊತೆ, ಇಲ್ಲಾಂದ್ರೆ ನೀನು ಹೋಗ್ಬಿಡು ವಾಪಸ್ಸು. ನಾನು ಒಬ್ನೇ ಹೋಗ್ತೀನಿ, ನನ್ಗೇನ್ ಹೆದರಿಕೇನಾಗಲ್ಲ. ನೋಡು ನೋಡಿ ಇವ್ನು ಹೆಂಗ್ ಮಾತಾಡ್ತಾನಂತ. ಅಲ್ಲ ಕಣಲ್ಲ ಸುನೀಲ, ಜೊತೆಲಿ ಕರ್ಕೊಂಡ್ ಬಂದ್ಬಿಟ್ಟು ಇಷ್ಟೂರ ಎಲ್ಲ ಕರ್ಕೊಂಡ್ ಬಂದ್ಬಿಟ್ಟು ಇವಾಗ ಬಂದ್ರೆ ಬಾ, ಇಲ್ಲಾಂದ್ರೆ ನೀನು ವಾಪಸ್ ಹೋಗಂತೀಯಲ್ಲ, ಇದು ಮೋಸ ತಾನೇ ನಿಂದು? ಆ ಮತ್ತೆ ನೋಡಿದ್ರೆ ನನ್ ಕಾಲ್ ನೋವು ಬರ್ತೈತೆ, ಕೈ ನೋವು ಬರ್ತೈತೆ ಅಂತ ಹೇಳ್ತಿದ್ಯಾ? ನನಗೂ ನಿನ್ನಂಗೇನು ಸುಸ್ತಾಗ್ತೈತಪ್ಪ, ನಾನ್ ತಡ್ಕೊಂಡು ನಿನ್ ಜೊತೆ ಬರ್ತಿಲ್ವಾ? ಹಂಗೆ ನೀನು ಬರ್ಬೇಕು. ಒಳ್ಳೆ ಇದಾಡಂಗ ಆಡ್ತಾನೆ ಇವನು. ಅದ್ರಲ್ಲೂನು ನಮ್ಮ ಮನ್ಲಿ ಏನಾರು ನಮ್ ತಾತಂಗ ನಮ್ಮ ಅಜ್ಜಿಗೆ ಏನಾರು ಗೊತ್ತಾಗ್ಬಿಡ್ಬೇಕು, ಇವೆಲ್ಲ ಇಷ್ಟೂರ ಬಂದಿರೋದ್ ವಿಷಯ ಏರಿಕ್ ಬಿಡುತ್ ನಮ್ಮ ಅಜ್ಜಿ, ಏನ್ ಬಿಡ್ಗಿಡಲ್ಲ ಕಣಪ್ಪ. ನಿನ್ಗೇನ್ ಗೊತ್ತು, ನಮ್ಮ ಅಜ್ಜಿ ಮನೆಯಿಂದ ನಾನು ಆಚೆ ಕಡೆ ಹೋದ್ರೆ ಅಲ್ಲೇ ಹುಡ್ಕಾಡ್ತಿರುತ್ತೆ. ಇಷ್ಟೊತ್ತಿಗೆ ಅದೆಷ್ಟು ಹುಡ್ಕಾಡ್ತೈತೋ ಏನೋ ಯಾರಿಗ್ ಗೊತ್ತು. ಏನಾರು ಅಪ್ಪಿ ತಪ್ಪಿ ನನ್ಗೆ ಆಚಾರ ಕೆಟ್ಬಿಟ್ಟೆ ಏನಾರು ಅಪ್ಪಿ ತಪ್ಪಿ ಇಲ್ಲೇನಾರು ಸಿಗಾಕೊಂಡ್ಬಿಟ್ಟೆ ಅಂದ್ರೆ ಮುಗ್ದೆ ಹೋಯ್ತು. ಮಾರನೇ ದಿವಸ ಸೀದಾ ಮೇಷ್ಟ್ರ ತಾವಲೆ ಬರುತ್ತೆ ನಮ್ಮ ಅಜ್ಜಿ ಹುಡ್ಕೊಂಡು, ಗೊತ್ತಾ? ಹೇಳ್ಬಿಡುತ್ತೆ, ಹಿಂಗಿಂಗೆ ಹೇಳೋದ್ ಮಾತ್ ಕೇಳಲ್ಲ ಕಣ್ರಿ ಮೇಷ್ಟ್ರೆ, ಹಂಗೆ ಹಿಂಗೆ ಅಂತ ಗೊತ್ತಾ? ನನ್ ಕಷ್ಟ ನನಗ್ ಗೊತ್ತು. ಈ ನನ್ ಮಗನ್ ನೋಡಿ ಇವನು ಸುಮ್ಮಗ್ ಬಾರಲ್ಲ ಪ್ರವೀಣ.
ನೋಡು ನೋಡಿ ಇವ್ರು ಹೆಂಗ್ ಬಿಟ್ ಬರ್ತಿದಾರಂತ. ಅಲ್ಲ ನಾನ್ ನೋಡಿದೆ, ನಾನು ಅಲ್ಲ ಕಂಡ್ರಲ್ಲ, ನಮ್ಮ ಹೊಲತ್ತ ಬಿರುಲ್ಲ ಬರ್ತೀನಿ ಒಂದ್ರೇಟು ಅಲ್ಲೇ ಕಾಯ್ಕೊಂಡಿರಲ್ಲ ಅಂತ ಹೇಳಿದೀನಿ. ನಮ್ ತಾತ ಬೇರೆ ಮಂತವಳೈತೆ, ಸಿಗಾಕೊಂಡ್ಬಿಟ್ರೆ ನಮ್ ತಾತ ಏರಿಕ್ ಬಿಡು ತಡ್ರಲ್ಲ, ಬರ್ತೀನಿ ಒಂದ್ರೇಟು ಅಲ್ಲೇ ನಿಂತಿರಲ್ಲ, ಬಿಟ್ಟು ಹೋಗ್ಬಿಡ್ರಿ ಅಂತ ಹೇಳಿದೀನಿ. ಅಲ್ಲ ಬಂದ್ ನಾನು ಹೊಲ್ದತ್ರ ಕಾಯ್ತಿದ್ರು ನನಗ್ ಬಿಟ್ಟೆ ಬಂದಾರಲ್ಲ, ಅಲ್ಲೇ ಕಾಕು ಇವ್ರು. ಆ ಎಂತವ್ರು ಇರ್ಬೇಕು. ಆ ಲೋ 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 ಪ್ರವೀಣ, ಲೋ ಸುನೀಲ, ಲೋ ಇಂಥ ಕೆಲಸ ಮಾಡೋದಕ್ ನೀವೇ ಬೇಕೆಂದ್ರಲ್ಲ, ಆ ನನಗೆ ಬಿಟ್ಟು ಬರ್ತೀರಾ? ಸರಿ ಸರಿ ಆಯ್ತು ಬಿಡ್ರಿ, ನನ್ಗೂ ಟೈಮ್ ಬರುತ್ಕೊಂಡ್ರು ಟೈಮ್ ಬರುತ್ತೆ. ಲೋ ಚಂದ, ನೀನ್ ಯಾವಾಗ್ಲ ಬಂದೆ? ನೀನ್ ಬಂದಿದ್ ವಿಷಯನೇ ಗೊತ್ತಿಲ್ಲ ನಮ್ಗೆ ಅಲ್ವಲ್ಲ ಪ್ರವೀಣ? ಇನ್ ಯಾವಾಗ್ಲ ಬಂದ ಇವ್ರು? ಲೋ ನಾನ್ ಯಾವಾಗ್ಲಾರ ಬರ್ಲಿ, ನೀವ್ ಯಾಕೆಲ್ಲ ಬಿಟ್ಟು ಬಂದ್ರಿ? ನಾನು ಹೇಳಿದ್ದೆ ತಾನೇ ನಿಮ್ಗೆ ನಮ್ಮ ಹೊಲತ್ತ ಬರಲ್ಲ ಅಂತ, ಅಲ್ಲೇ ಬಂದ್ ನಿಂತಿರಲ್ಲ ಅಂತ ಹೇಳಿದೀನಿ. ಅಲ್ಲಿ ಬಿಟ್ಟೆ ಬಂದಿರಲ್ಲ. ನಾನ್ ಮಾತ್ರ ನಿಮ್ಗೆ ಅಲ್ಲಿ ಇಲ್ಲಿ ಹೋದಾಗೆಲ್ಲ ನನ್ ಜೊತೆಲಿ ಕರ್ಕೊಂಡ್ ಬರಲ್ವೇನ್ರಲ್ಲ? ನನಗ್ ಮಾತ್ರ ಇವತ್ತು ಏನೋ ಒಂದ್ ಅರ್ಧ ಗಂಟೆ ಕಾಲ್ ಗಂಟೆ ತಡ ಮಾಡಿದ್ದಕ್ಕೆ ಅಲ್ಲಿ ಬಿಟ್ಟು ಬಂದಿದ್ದೀರಲ್ಲ. ನನ್ಗೂ ಟೈಮ್ ಬರುತ್ ಕಣಲ್ಲ ಸುನೀಲ, ಇಂಥ ಮೋಸ ಮಾಡೋದಕ್ ನೀವೇ ಬೇಕೆಂದ್ರಲ್ಲ. ಲೋ ಲೋ ಚಂದ, ಏನ್ ಗೊತ್ತೇನಲ್ಲ, ಅಲ್ಲಿ ಕಾಯ್ಕೊಂಡ್ ನಿಂತ್ಕೊಳನಂತ ನಿಂತ್ಕೊಂಡ್ವಾ, ಅಲ್ಲಿ ಯಾರ್ಯಾರೋ ನೋಡ್ತಿದ್ರು ನಮ್ಮೂರವ್ರನ್ನೇ. ತಿರ್ಗಾ ಈ ಹುಡುಗರು ಯಾಕೆ ಇಲ್ಲಿ ನಿಂತಿದಾರಂತ ನಮ್ಮ ಅಜ್ಜಿಗೆ ಏನಾರು ಹೇಳ್ಬಿಟ್ರೆ ಏನ್ ಮಾಡೋದು ಮತ್ತೆ? ನಮ್ಮ ಅಜ್ಜಿ ಹುಡ್ಕೊಂಬಂದ್ಬಿಟ್ಟು ಏರಿಕ್ ಬಿಡುತ್ಕೊಳ್ಳಲ್ಲ. ಅದಕ್ಕೆ ಅತ್ಲಾಗಿ ಒಂದ್ ರೀತಿ ಈ ಕಡೆ ನೀನು ಮರೆ ಆಗೋಣ ಅಂತ ಈ ಕಡೆ ಬರ್ತಿದ್ದು ಅಷ್ಟೇ. ಹ್ಞೂ ಬಾ ರಪ್ಪನ್ ಹೋಗೋಣ. ಸರಿ ಸರಿ ಆಯ್ತು ನಡಿ ಹೋಗೋಣ. ಇಲ್ಲೇ ಅಲ್ವಾ ಅವ್ರ ತೋಟ ಇರೋದು? ನಡಿ ಬೇಗ ರಪ್ಪನ ಹೋಗೋಣ. ಲೋ ನಿಮ್ ತೋಟ ಬೇರೆ ಅವ್ರ ತೋಟದ ಪಕ್ಕದಲ್ಲೇ ಅಲ್ವಲ್ಲ ಇರೋದು. ಯಾಚಾರ ಏನಾರ ಕೆಟ್ಬಿಟ್ಟು ನಿಮ್ ತಾತ ಏನಾದ್ರು ಆ ತೋಟದ ಹತ್ರ ಇದ್ರೆ ಎಲ್ಲ ಮಾಡೋದು? ನಿಮ್ ತಾತ ಕೈಲಿ ಸಿಗಾಕೊಂಡ್ಬಿಟ್ರೆ ಬರೀ ನಿನ್ಗೆಲ್ಲ ಏರಿಕ್ಕದು, ನಿನ್ ಜೊತೆ ನಮ್ಗೂ ಏರಿಕ್ಸುತ್ತೆ. ನಮ್ಮ ಅಮ್ಮಂಗೆಲ್ಲ ಹೇಳ್ಬಿಟ್ಟು ನಿಮ್ ತಾತ ಗೊತ್ತಾ ರಂಗಜ್ಜ ಏನಪ್ಪ ಮಾಡೋದು? ನನ್ಗೆ ಯಾಕ ಅದೇ ಅನುಮಾನ ಬರ್ತೈತೆ. ಅಪ್ಪಿ ತಪ್ಪಿ ಗ್ಯಾಚಾರ ಕೆಟ್ಬಿಟ್ಟು ಸಿಗಾಕೊಂಡ್ಬಿಟ್ಟು ಅಂದ್ರೆ ಮುಗ್ದೆ ಹೋಯ್ತು ಕತೆ. ಇಲ್ಲ ಕಣ್ ಬಾರಲ್ಲ ಚಂದು, ಅದ್ಯಾಕೆ ಹಿಂಗ ಆಡ್ತಿದ್ಯಾ? ಇಲ್ದವೆಲ್ಲ ಹೇಳಿ ಹೇಳಿ ಎದುರಿಸ್ಬೇಡ, ನಮ್ ತಾತ ಬರುತ್ತೆ ನಮ್ಮ ಅಜ್ಜಿ ಬರುತ್ತೆ ಅಂತ ಎಲ್ಲ ಹೆಂಗ ಧೈರ್ಯ ಮಾಡ್ಕೊಂಡು ಹೋಗ್ತಿದೀನಿ. ಅಪ್ಪಿ ತಪ್ಪಿ ಏನಾರು ನಮ್ ತಾತ ಏನಾರು ಇದ್ರೆ ಏನಪ್ಪ ಮಾಡೋದು? ಇಲ್ಲ ಕಣ್ ಬಾರೋ, ನಮ್ ತಾತ ಏನಿರಲ್ಲ ಕಣ್ ಬಾ, ನೀನ್ ಅದ್ಯಾಕೆ ಹಿಂಗ ಆಡ್ತಿದ್ಯಾ? ಏನಪ್ಪ ಏನಾರು ನಿಮ್ ತಾತ ಗೀತ ಇದ್ರೆ ನನ್ ಪ್ರಕಾರನು ಇರಲ್ಲ, ಇನ್ನೇನು ಇಲ್ಲೆಲ್ಲಾರು ಇರುತ್ತೆ. ನಡಿ, ಮಂತವಳ ಇತ್ತನ್ಸುತ್ತಲ್ವಾ? ನಿಮ್ ತಾತ ಏನ್ ಮಂತವಿತ್ತ ತೋಟದ ಕಡೆ ಏನಾರು ಬರ್ತಿತ್ತ? ಇಲ್ಲ ಕಣಲು, ಮಂತವಳ ಐತೆ ಕಣ್ ಬಾ. ನಮ್ ತಾತ ಇಷ್ಟ್ ಬಿರನೆ ಏನ್ ತೋಟದ ಕಡೆ ಏನ್ ಬರಲ್ಲ, ಇನ್ನೊಂದ್ ಕಾಲ್ ಗಂಟೆ ಅರ್ಧ ಗಂಟೆ ತಡವಾಗ್ಲೇ ಬರೋದು ನಮ್ ತಾತ. ಸುಮ್ಮಕ್ ಬಾ ಹೋಗೋಣ. ನಮ್ ತಾತ ಬರೋಕ್ಕಿಂತ ಮುಂಚೆನೆ ಕುಯ್ಕೊಂಡ್ ಬಂದ್ಬಿಡ್ಬೋದು ನಾವ್ ಹೆಂಗ ಮಾವಿನಕಾಯಿ ಮಾವಿನ ಹಣ್ಣೆಲ್ಲ. ಲೋ ಲೋ ಸುನೀಲ, ಲೋ ಪ್ರವೀಣ, ನೋಡ್ರಿ ಇವಾಗ್ಲೇ ಹೇಳ್ತಿದೀನಿ, ಹಣ್ಣು ಯಾರಿಗಾರ ಸಿಗ್ಲಿ, ಮಾವಿನಕಾಯಾರ ಇರ್ಲಿ ಮಾವಿನ ಹಣ್ಣಾರ ಇರ್ಲಿ, ಸಮವಾಗಿ ಹಂಚ್ಕೊಂಡ್ ತಿನ್ಬೇಕು. ಅಪ್ ತಪ್ಪಿ ಏನಾದ್ರು ಮೋಸ ಗೀಸ ಮಾಡಿರಿ ಅಂದ್ರೆ ನನಗ್ ಸಿಕ್ತು ನಾನ್ ಕೊಡಲ್ಲ ಅಂತ ಅಲ್ಲೇ ಇಬ್ರಿಗೂ ಏರಿಕ್ ಬಿಡ್ತೀನಿ. ನನ್ ಸವಾಸ ನೋಡಿದಿರಲ್ಲ, ಸುಮ್ಮಕ್ ಕೊಟ್ಬಿಡ್ಬೇಕು. ಮೂರ್ ಜನನು ಹಂಚ್ಕೊಂಡು ಸಮ್ಮಕ್ ತಿನ್ಕೊಂಡ್ ಬರ್ಬೇಕು. ಅಪ್ಪಿ ತಪ್ಪಿ ಏನಾದ್ರು ನಾನು ಜಂಬ ಗಿಂಬ ಮಾಡಿರಿ ಅಂದ್ರೆ ಗೊತ್ತಲ್ಲ ನನ್ ಸವಾಸ.
ನೋಡ್ ನೋಡಿ ಇವನು ಆಡ್ತಿರೋದು ಇವನು, ಇವನಿಗೆ ಏನಾಯ್ತಂತ ಕಾರಣ ಇವನಿಗೆ. ಲೋ ಲೋ ಚಂದ, ಯಾವಾಗ ತಾನೇ ನಿನಗ್ ಬಿಟ್ಟು ತಿಂದಿದ್ಯಲ್ಲ? ಯಾವಾಗ ತಾನೇ ಹಿಂಗೆಲ್ಲ ಮಾಡಿದೀವಿ ನಾವ್? ಯಾವತ್ತೂ ಹಿಂಗೆಲ್ಲ ಮಾಡಿಲ್ಲ. ಯಾರಿಗೂ ಮೂರ್ ಜನದಲ್ಲಿ ಯಾರಿಗ್ ಸಿಕ್ಕಿರೋನು ಮೂರ್ ಜನನು ಹಂಚ್ಕೊಂಡೆ ತಾನೇ ತಿನ್ನೋದು. ಸುಮ್ಮ ಬಾ. ನೀನ್ ಅದ್ಯಾಕೆ ಹಿಂಗ್ ಆಡ್ತಿದ್ಯಾ? ಅಲ್ಲ ಇಲ್ಲೇ ನನಗೆ ಕಿರ್ಚಾಡ್ತಿದ್ದಾನೆ, ಅಕ್ಕಪಕ್ಕ ಹೊಲ್ದವ್ರೆಲ್ಲ ಕೇಳಿಸ್ಕೊಂಡು ಏನಾರು ನಮ್ಮ ಅಜ್ಜಿ ತಾತಂಗೆ ಏನ್ ಮಾಡೋಣ? ಸುಮ್ಮಕ್ ಬಾರ್ಲ, ಅದ್ಯಾಕೆ ಹಿಂಗ್ ಆಡ್ತಿದ್ಯಾ? ಆ ಚಂದ್ರಡ ಏನಾರು ಇದ್ಗಿದ್ರೆ ಏನ್ ಮಾಡೋಣ? ಬೇಗ ಬಂದ್ಬಿಡು, ಹೋಗೋಣ, ಹೋಗ್ ಕುಯ್ಕೊಂಡ್ ಬಂದ್ಬಿಡೋಣ. ಲೋ ಸುನಿಲ, ಒಳ್ಳೆ ರಸ್ಪುರಿ ಮಾವಿನ ಅಲ್ವಾ, ಚೆನ್ನಾಗಿರುತ್ತೆ ತಿನ್ನಕ್ಕೆ. ಲೋ ಲೋ, ನನ್ಗೊಂದಿಟ್ಟು ಜಾಸ್ತಿ ನಂಗೆ ಕೊಡ್ರಲ್ಲ ತಿನ್ನೋದಕ್ಕೆ. ನಂಗೆ ಮಾವಿನ ಹಣ್ಣು ಅಂದ್ರೆ ಬಲು ಇಷ್ಟ ಕಂಡ್ರಲ್ಲ, ಪ್ಲೀಸ್ ಕಂಡ್ರಲ್ಲ, ನನಗ್ ಬಿಟ್ಟು ಮಾತ್ರ ತಿನ್ಬೇಡ್ರಿ ಕಂಡ್ರಲ್ಲ, ನನಗೂ ಒಂದಿಟ್ಟು ಕೊಡ್ಬೇಕು ಸರಿನಾ? ಇವನು ಯಾಕೆ ಇವನು ಹಿಂಗ್ ಆಡ್ತಾನೆ ಇವನು? ಕೊಡ್ತೀವಿ ಕಣ್ಣಡಿಯಲ್ಲದು. ಮೊದ್ಲು ಮಾವಿನ ಹಣ್ಣು ಮರದ ಹತ್ರನೇ ಹೋಗಿಲ್ಲ ಇನ್ನು. ಮಾವಿನ ಹಣ್ಣಿದಾವೋ ಕಾಯಿದಾವೋ ಯಾವನಿಗೆ ಗೊತ್ತು. ಬಾ ಹೋಗೋಣ ಸುಮ್ಕೆ, ಮೊದ್ಲು ಬಿಟ್ಟು ತಿನ್ನಂಗಿಲ್ಲ ಅಂತ ಹೇಳಿದಿಂತಾನೆ. ನನಗ್ ಸಿಕ್ಕಿರೋ ನಾನು ಎಲ್ಲರಿಗೂ ಕೊಡ್ತೀನಿ, ನಿಮಗ್ ಸಿಕ್ಕಿರೋ ನೀವು ಎಲ್ಲರಿಗೂ ಕೊಡ್ಬೇಕು ಆಟೆಯ. ಲೋ ಲೋ, ಇದೇ ಅಲ್ವಲ್ಲ ಮಾವಿನ ಹಣ್ಣು ಮರ ನೀನ್ ಹೇಳಿದ್ದು? ಆ ಚಂದ್ರಣ್ಣ ಯಾರ್ದು? ಇದೇನಾ ಎಲ್ಲಾರು ಬೇರೆ ಕಡೆ ಹೋಗ್ಬೇಕಾ? ಲೋ, ಬೇರೆ ಕಡೆ ಎಲ್ಲೂ ಹೋಗೋದ್ ಬೇಡ. ಇಲ್ಲಿ ಮಾವಿನ ಹಣ್ಣಿನ ಮರ ಯಾರ್ದಾರ ಇರ್ಲಿ, ಇಲ್ಲ ಕುಯ್ಕೊಂಡು ಹೋಗ್ಬಿಡಕ್ ಕಣ್ರಲ್ಲ, ಸಖತ್ತಾಗಿದಾವ್ ಕಣ್ರು ಹಣ್ಣು, ಕೈಗೆ ಸಿಗುತ್ತಲ್ಲ. ಲೋ ಸುದ್ದಿಲ್ಲ, ನೀನ್ ಯಾವಾಗ್ಲೂ ನೋಡಿದ್ದೆ ಇದನ್ನ? ಹೇಳದ್ನಲ್ಲ, ನಮ್ ತೋಟದ ಪಕ್ಕದಲ್ಲೇನೆ ಅಲ್ವಾ ಇರೋದು, ಅವಾಗ ಅವಾಗ ನೋಡ್ತಾನೆ ಇದ್ದೆ ನಾನು. ಬೇರೆ ಯಾವ್ದು ಮರಕ್ಕೆ ಇನ್ನೊಂದು ಹಣ್ಣಾಗಿಲ್ಲ, ಇದೇ ಮರದಲ್ಲೇ ಕಾಯಿ ಬಿಟ್ಟಿರೋದು ಇಷ್ಟು ಬಿರನೆ ಗೊತ್ತಾ? ಯಾವಾಗ್ಲೂ ಅಷ್ಟೇ ಈ ಮರದಲ್ಲೇ ಬೇಗ ಕಾಯಿ ಬಿಟ್ಬಿಡುತ್ತೆ. ಲೋ, ಏನ್ ಗೊತ್ತಾ, ನಮ್ ಮಾವಿನ ಹಣ್ಣು ಮಾತ್ರ ಸಖತ್ತು ರುಚಿ ಕಂಡ್ರಲ್ಲ, ಸಕ್ಕರೆ ಇದ್ದಂಗೆ ಇರುತ್ ಕಣೋ, ಸಖತ್ ಟೇಸ್ಟು ಸಖತ್ತಾಗಿರುತ್ ಕಣ್ರಲ್ಲ. ಈಗ ಒಂದ್ ಕೆಲ್ಸ ಮಾಡ್ರಿ, ನೀವಿಬ್ರು ಕುಯ್ಕೊಳ್ರಿ, ನಾನು ಕೂತ್ಕೊಂತೀನಿ. ನನಗೆ ಯಾಕ ಸಾಕಾಗಂಗ ಆಯ್ತು, ಹೋಗ್ ನೆರಳಲ್ಲಿ ಕೂತ್ಕೊಂತೀನಿ ಒಂದ್ ಗಳಿಗೆ, ಯಾರು ಬರ್ತಾರೇನಂತ ನೋಡ್ಕೊಂತಿರ್ತೀನಿ. ಅಷ್ಟ್ರಲ್ಲಿ ನೀವಿಬ್ರು ಕುಯ್ಕೊಂಡು ಎಲ್ಲ ತಗೊಂಬರ್ರಿ ಸರಿನಾ? ಹಣ್ಣೇನಾರು ಸಿಕ್ಕಿರೆ ಮೂರ್ ಜನ ಕುಯ್ಕೊಂಡ್ ತಿನ್ನೋಣ ಇಲ್ಲೇ. ಮತ್ತೆ ಏನಾರ ಬಿಟ್ ಗಿಟ್ ತಿಂದ್ರಿ ಅಂದ್ರೆ ಮಾತ್ರ ಏರಿಕ್ ಬಿಡ್ತೀನಿ. ನೋಡಿ ಇವಂದ್ ಹೆಂಗೈತೆ ಹಣ್ಣನ್ನ. ಪರವಾಗಿಲ್ಲ ಕಣಲ್ಲ ಸುನಿಲ, ನೀನು ಒಂದ್ರೇಟು. ನಾವಿಬ್ರು ಕುಯ್ಕೊಳದಂತೆ ಹಣ್ಣನ್ನ, ಈ ನನ್ ಮಗ ಹೋಗ್ಬಿಟ್ಟು ನೆರಳಲ್ಲಿ ಕೂತ್ಕೊಳ್ಳೋದಂತೆ. ಅಪ್ಪಿ ತಪ್ಪಿ ಜಾತರ ಕೆಟ್ಬಿಟ್ಟು ಆ ಚಂದ್ರಣ್ಣ ಯಾರು ಬಂದ್ಬಿಡ್ಲಿ. ಏನಿಲ್ಲ, ಸಿಗಾಕೊಂಡ್ಬಿಟ್ರೆ ಮತ್ತೆ ಆ ಹಣ್ಣು ಗೊತ್ತಲ್ಲ. ಸೀದಾ ಮಂತವ ಬಂದ್ಬಿಟ್ಟು ಹುಡ್ಕೊಂಡ್ ಬಂದ್ಬಿಟ್ಟು ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯನ ಮುಂದೆ ಎಲ್ಲಾರ ಮುಂದೆ ಹೇಳ್ಬಿಡುತ್ ಕಣಪ್ಪ. ನಾನ್ ಬೇರೆ ಬರಬಾರ್ದು ಬರಬಾರ್ದು ಅನ್ಕೊಂಡು ಮನ್ಸಲ್ಲಗನೆ ಯಾಕ ಭಯ ಆಗ್ತಿತ್ತು. ಆದ್ರೂ ನೀನ್ ಕರ್ದೆ ಅಂತ ಏನೋ ಧೈರ್ಯ ಮಾಡ್ಕೊಂಡ್ ಬರ್ತಿದೀನಿ. ಅಂತದ್ರಲ್ಲಿ ಇವನ್ ನೋಡಿ, ಇವನು ನಾವಿಬ್ರು ಮಾವಿನ ಹಣ್ಣನ್ನ ಕುಯ್ಕ ಬರ್ತಿರ್ಬೇಕಂತೆ, ಇವನು ಕೂತ್ಕೊಳ್ತಾರಂತೆ. ನಾವಿಬ್ರು ಸಿಗಾಕೊಂಡ್ಬಿಡ್ತೀವಿ, ಅವಣ್ಣ ಏನಾರು ಬಂದ್ಬಿಟ್ರೆ ನೀನು ಓಡೋಗ್ಬಿಡೋ ಪ್ಲಾನ. ಲೋ ಲೋ ಸುನೀಲ, ನೀನ್ ಯಾಕೆ ಇತ್ತೀಚೆಗೆ ಬಲು ಕಲ್ತ್ ಬಿಟ್ಟಿದ್ಯಾ ಕಣಿ ಹೇಳು ನೀನು.
ಇವ್ನು ಯಾವ ಇವ್ನು ಹಿಂಗಾಡ್ತಾನ ಇವನು. ಲೋ ನನಗೇನೋ ಭಯ ಏನಿಲ್ಲ ಕಣಲ್ಲ, ಅಷ್ಟ್ ದೂರಿಂದ ನಡ್ಕೊಂಡ್ ಬಂದಲ್ಲ, ಯಾಕ ಸುಸ್ತಾಗಂಗ ಆಗ್ತೈತೆ. ನಿಮ್ಗೇನು ಮಾವಿನ ಹಣ್ಣಿನ ಮರ ತೋರಿಸ್ಬೇಕು, ತೋರ್ಸಿದೀನಿ. ಕುಯ್ಕೊಂಡು ತಿಂದ್ರೆ ತಿನ್ರಿ, ಇಲ್ಲ ಬಿಟ್ರೆ ಬಿಡ್ರಿ, ಇಲ್ಲ ವಾಪಸ್ ಹೋಗೋಣ ಬರ್ರಿ ಹೋಗೋಣ ಅತ್ಲಾಗಿ. ನಮ್ಮ ತೋಟದಲ್ಲೇ ಏನಾದ್ರೂ ಹಣ್ಣು ಏನಾದ್ರು ಸಿಗ್ತವೆ, ಅಲ್ಲೇ ಕುಯ್ಕೊಂಡು ತಿನ್ಕೊಂಡು ಒಂದ್ ಗಳಿಗೆ ಕುತ್ಕೊಂಡು ಹೋಗನ್ಕೊಂಡು ಬರ್ರಿ. ಯಾ ಒಳ್ಳೆ ಕತೆ ಆಗೋದ್ ಕಂಡ್ರಲ್ಲ ನಿಮ್ಮಿಂದ. ಸುಮ್ಮಗ್ ಬಾ ಕುಯ್ಕೊಂಡು ತಿನ್ರಲ್ಲ ಅಂತ ಹೇಳ್ತಿದೀನಿ, ನನಗೂ ಒಂದೆರಡು ಕೊಡ್ರಿ ಅಂತ. ನನ್ಗೆ ಅಯ್ಯೋ ಅನಿಸ್ತಾನೆ. ಎಲ್ಲ ನಾನು ಒಬ್ನ ಕೈಲೇ ಮಾಡ್ಬೇಕಂದ್ರೆ ಬಲು ಕಷ್ಟ ಆಗೋದ್ ಕಣ್ರಪ್ಪ, ನನಗೂ ಸುಸ್ತಾಗ್ಬಿಟ್ಟೈತೆ. ಹೋಗ್ಲಿ ಬಿಡ್ಲಾತ್ಲಾಗಿ ಲೋ ಚಂದು, ಹೋಗ್ಲಿ ಬಿಡತ್ಲಾಗಿ ಸುಮ್ಕಿರುವತ್ಲಾಗಿ. ಲೋ ಸುನೀಲ ಹೋಗ್ಲಾ, ಕುತ್ಕೋ ಹೋಗ್ಲಾ, ನಾವೇ ಕುಯ್ಕೊಂತೀವಿ. ಪಾಪ ಇಷ್ಟೂರಿಂದ ನನ್ ಜೊತೆನೆ ಬಂದನೆ, ಮಾವಿನಕಾಯಿ ಮರ ಹಣ್ಣೆಲ್ಲ ತೋರ್ಸಿದಾನ ಅವನು. ಬಿಡತ್ಲಾಗ ಹೋಗ್ಲಿ ಅತ್ಲಾಗಿ, ಸುಮ್ಕಿಲ್ಲ ಚಂದು, ನಾವೇ ಕುಯ್ಕಣನ. ಲೋ ಇವಾಗ್ಲೇ ಹೇಳ್ತಿದೀನಿ, ಹಣ್ಣಿಗಿನ್ನೇನಾರ ಸಿಕ್ಕಿರ ನನಗೂ ಕೊಡ್ಬೇಕು. ರವೀಣ ಚಂದು ಹೋಗ ಸುಮ್ಕಿಲ್ಲ ಹೋಗ, ನೀನು ಕೊಟ್ರೆ ಕೇಳು. ಹಣ್ಣು ಕೊಡ್ಬೇಕಂತೆ ಅಣ್ಣ ಇವನಿಗೆ. ಬಂದು ಕರ್ಕೊಂಡ್ ಬಂದ್ಬಿಟ್ಟು ಇವಾಗ ಮಾವಿನಕಾಯಿ ಮರದ ಹತ್ರ ಬಂದ ತಕ್ಷಣ ಅಲ್ಲೇ ಬಿಟ್ಟು ಹೋಗ್ತಿದ್ದಾನೆ ಇವನು. ಇನ್ನೊಂದ್ ದಿವಸ ಹಿಂಗೆ ಏನಾರು ಮಾಡಿದ್ರೆ ನಾನಂತೂ ಬರಲ್ಲ ಕಣ್ರಪ್ಪ ನಿಮ್ ಜೊತೆ, ನೀವೇ ಅದೇನಾರ ಮಾಡ್ಕೊಳ್ರಿ. ಲೋ ಪ್ರವೀಣ, ಇನ್ನೊಂದ್ ದಿವಸ ನಿಮ್ ಜೊತೆ ಯಾರ ಜೊತೆನೂ ಬರಲ್ಲ ಕಣ್ರಲ್ಲ. ಲೋ ಚಂದು, ಇದೇನಲ್ಲ ಅಲ್ ನೋಡು, ಅಲ್ ನೋಡು, ಅಲ್ಲೊಂದ್ ಹಣ್ಣ ಐತೆ ನೋಡಲಿ, ಹಣ್ಣಾಗೈತಲ್ವಾ ಅದು? ಲೋ ಸಖತ್ತಾಗೈತ್ ಕಣಲ್ಲ, ಹೆಂಗೈತ್ ನೋಡಲಿ. ಇಲ್ಲಿ ಕೆಳಗಡೆ ಮಾತ್ರ ಕಾಯಿ ಇದಾವೆ, ಅಲ್ಲೊಂದ್ ಎರಡ್ ಮೂರ್ ತಾವ ಮಾವಿನ ಹಣ್ಣಿದಾವ್ ಕಣಲ್ಲ. ಅಲ್ಲೇ ಮಾವಿನ ಮರದಲ್ಲೇ ಹಣ್ಣಾಗ್ಬಿಟ್ಟಾವ್ ಕಣವು. ಅವಕ್ಕೆ ಹೆಂಗ್ಲ ಕಿತ್ಕೊಳೋದು? ಒಂದ್ ರೇಟ್ ವೈಟ್ ಅಲ್ಲ ಐತೆ, ಹಿಂಗೆ ಕೈಲಿ ಸಿಗಂಗಿದ್ದಿದ್ರೆ ಕಿತ್ಕೊಂಡು ಇವಾಗ್ಲೇ ತಿನ್ಬಿಡ್ತಿದ್ದೆ ಕಣ್ಣ, ಬಾಯಲ್ಲಿ ನೀರ್ ಬರ್ತೈತೆ ಹಂಗೆ ನನ್ಗೆ. ಲೋ ಟ್ರೈ ಮಾಡ, ಸಿಗುತ್ತೆ. ನೀನು ಒಂದ್ ರೇಟು ನನ್ಕಿಂತ ಹೈಟ್ ಇದೆಯಾ ಕಣಲ್ಲ, ಟ್ರೈ ಮಾಡು ಟ್ರೈ ಮಾಡು, ಸಿಕ್ಕೇ ಸಿಗುತ್ತೆ. ಸಿಕ್ತಲ್ಲ ಸಿಕ್ತಲ್ಲ ಪ್ರವೀಣ. ಉಕಣ ಉಕಣ, ತಡಿಯ ತಡಿಯ, ಕೈಲಿ ಸಿಕ್ಕೈತೆ, ಕಿತ್ಕೊಂತಿದ್ದೀನಿ ತಡಿಯೋ. ಹೆಂಗ ತಿನ್ನೋದಕ್ಕೆ ಹೆಂಗ ಹಣ್ಣು ಸಿಕ್ತು ಕಣಲ್ಲ. ಎಷ್ಟಿದಾವಲ್ಲ ಹಣ್ಣು, ಎಷ್ಟು ಒಂದೇ ಒಂದ್ ಕಿತ್ಕೊಂಡ ಇನ್ನೊಂದೆರಡು ಕಿತ್ಕೊಳ್ಳ, ಏನು ಆಗಲ್ಲ. ತಡಿಯ, ನನ್ಗೆ ನನ್ಗೆ ಆಗ್ತೈತಿ. ಇವ್ ನೋಡಿ ಇವನು. ಎರಡ್ ಮೂರ್ ಕಿತ್ಕೊಳಕ್ ಆಗುತ್ತಾ? ಒಂದೇ ಒಂದ್ ಕಿತ್ಕೊಂಡ್ ತಡಿ ಮೊದ್ಲು, ಆಮೇಕಿಂದ ಬೇಕಾದ್ರೆ ಟ್ರೈ ಮಾಡಿದ್ರೆ ಆಗುತ್ತೆ. ಹೆಂಗ ನನ್ಗಂತೂ ಮಾವಿನ ಹಣ್ಣು ಸಿಕ್ತು, ಮರದಲ್ಲೇ ಹಣ್ಣಾಗಿರೋದು. ರಸ್ಪುರಿ ಹೆಂಗೈತೆ, ಸಖತ್ತಾಗೈತೆ, ತಿನ್ಬಿಡ್ಬೇಕು ಮೊದ್ಲು ಇವಾಗ. ನನ್ಗಂತೂ ಯಾವಾಗ ತಿನ್ಬೇಕು ಅನಸ್ತೈತೆ, ಒಳ್ಳೆ ರುಚಿಯಾಗಿರುತ್ತೆ ಮಾವಿನ ಹಣ್ಣು ಮಾತ್ರ. ಆಹಾ ತಿನ್ಬಿಟ್ರೆ ಇವಾಗ. ನೋಡ್ ನೋಡಿ ಇವ್ ಪ್ರವೀಣನ್ ಕತೆನ. ಆಹಾ ಇವನಿಗೆ ಸಿಕ್ತು ಅಂತ ಮಾವಿನ ಹಣ್ಣ ಒಬ್ನೇ ಕುಯ್ಕೊಂಡು ಹೆಂಗ್ ತಿಂತಿದಾನಂತ ಬಾಯಲ್ಲಿ ಹಾಕೊಂಡ್ಬಿಟ್ಟು. ಲೋ ಲೋ ಪ್ರವೀಣ, ಎಲ್ಲಾರು ಹಂಚ್ಕೊಂಡು ತಿನ್ಬೇಕು ಅಂತ ತಾನೇ ಹೇಳಿದ್ದು, ಸಿಕ್ಕಾದ್ಮೇಲೆ ಹಣ್ಣು. ಯಾಕ್ಲ ಒಬ್ನೇ ತಿಂತಿದ್ಯಾ, ನಮಗೂ ಕೊಡ್ಲಾ, ನನಗೂ ಸುನಿಲಂಗುನು? ನೋಡ್ಲೆ, ನಾನು ಬಿಡ್ತಿಂದ್ರೆ ಅಷ್ಟೇ ಇವಾಗ. ನನಗ್ ಬಂದ್ರೆ ಕೋಪ ಗೊತ್ತಲ್ಲ ನನ್ ಬುದ್ಧಿ.
ಕೊಡಲ್ಲ ನಮ್ಗೂ. ತಡಿ ಸುನೀಲ್ ಕರಿತೀನಿ, ಕೊಡ್ಲ ನಮ್ಗೂ. ಹೆಂಗ್ ಮೋಸ ಮಾಡ್ತಾರ ನೋಡಿ ಇವನು, ಜೊತೆಲ್ಲ ಬಂದ್ಬಿಟ್ಟು. ವಾಗ ಸುಮ್ಕೆ ಹಣ್ಣನ್ನ ಹೆಂಗ್ ಹೇಳ್ತಿದಾನ ಇವನು, ಹಂಚ್ಕೊಂಡು ತಿನ್ಬೇಕಂತೆ. ಲೋ, ನಾನ್ ಕಷ್ಟ ಪಟ್ಬಿಟ್ಟು ಕಿತ್ಕೊಂಡಿರೋದು. ಬೇಕಂದ್ರೆ ಇನ್ನೂ ಒಂದ್ ಎರಡ್ ಮೂರ್ ಮಾವಿನ ಹಣ್ಣು ಹಣ್ಣಾಗಿರೋ ಮರದಲ್ಲೇ ಇದಾವೆ, ಬೇಕಾದ್ರೆ ಕಿತ್ಕೊಂಡು ತಿನ್ನು. ಬೇಡ ಅಂದ್ರು ಯಾರು? ನಾನ್ ಕಷ್ಟ ಪಟ್ಬಿಟ್ಟು ಕಿತ್ಕೊಂಡು ತಿಂತಿಲ್ವಾ? ನನ್ಗಂತೂ ನಿನಗೆ ಹಣ್ಣು ತಿನ್ಬೇಕು ಅನ್ಸ್ಬಿಟ್ಟೈತೆ. ನಾನಂತೂ ನೀನ್ ಏನ್ ಮಾಡಿದ್ರು ಅಷ್ಟೇ, ನಾನಂತೂ ಯಾರಿಗೂ ಕೊಡಲ್ಲ, ನಾನೇ ತಿನ್ನೋದು. ಹ್ಞೂ, ನೀನ್ ಏನಾರ ಮಾಡ್ಕ ಅಷ್ಟೇ. ಲೋ ಲೋ ಪ್ರವೀಣ ನೋಡುವ, ನನಗ್ ಕೋಪ ಬಂದ್ಬಿಟ್ರೆ ನಾನು ಸಖತ್ ಕೋಪ ಬಂದ್ಬಿಡುತ್ತೆ ನನಗೆ. ನನಗ್ ಕೋಪ ಬಂದ್ರೆ ಗೊತ್ತಲ್ಲ ನನ್ ಸವಾಸ. ಸುಮ್ಮ ಕೊಟ್ಬಿಡು ನನ್ಗೂನು. ನನ್ನ ಮಗ ಜೊತೆಲ್ಲ ಬಂದ್ಬಿಟ್ಟು ಇವ್ರು ಮಾತ್ರ ನೋಡು ಒಬ್ನೇ ತಿಂತಿರೋದು. ಕೊಡ್ಲ ನನಗೂ ಒಂದ್ ರೇಟು. ನಾನ್ ನೋಡಿ ಇವಾಗ ಜೋರ ಕೂಕಂತೀನಿ, ಅಕ್ಕಪಕ್ಕದ ತೋಟದಲ್ಲಿ ಹೊಲದಲ್ಲಿ ಇರೋರು ಎಲ್ಲಾರು ಬಂದ್ಬಿಡ್ಬೇಕು, ಹಂಗ್ ಮಾಡ್ಬಿಡ್ತೀನಿ ನೋಡಿ ಇವಾಗ. ಕೊಡೋ ಬೇಗ. ನೀನ್ ಏನಾರ ಮಾಡ್ಕ, ನಾನಂತೂ ಕೊಡಲ್ಲ. ಹ್ಞೂ, ನೀನ್ ಎಷ್ಟಾರ ಕಿರ್ಚಾಡ್ಕ, ನಾನಂತೂ ಕೊಡಲ್ಲ. ನನಗ್ ಬೇಕು, ನಾನ್ ತಿಂತಿದ್ದೀನಿ ಅಷ್ಟೇ. ಹ್ಞೂ, ಇದ್ಯಾಕಪ್ಪ ಇವ್ರು ಹಿಂಗಾಡ್ತಿದಾರೆ ಇವ್ರು? ಹೋಗತ್ಲಾಗಿ. ಲೋ ಲೋ ಪ್ರವೀಣ, ಲೋ ಚಂದ, ಇದ್ಯಾಕ್ರು ಹಿಂಗಾಡ್ತಿದ್ದೀರಾ? ಬುದ್ಧಿ ಇಲ್ವೇಂದ್ರಲ್ಲ ನಿಮ್ಗೆ? ಆ ಲೋ ಪ್ರವೀಣ, ಯಾಕಲ್ಲ ಯಾಕಲ್ಲ ಹಿಂಗಾಡ್ತಿದ್ಯಾ ನೀನು? ಚಂದ, ನಿನ್ಗೇನಾಯ್ತಲ್ಲ? ನೀನ್ ಯಾವತ್ತೂ ಇಲ್ದೇನು ನೀನ್ ಕಿರ್ಚಾಡ್ತಿದ್ಯಾ? ಲೋ ಜೋರ ಕಿರ್ಚಾಡ್ಕೊಂಡ್ರೆ ಅಕ್ಕಪಕ್ಕ ತೋಟದವರೆಲ್ಲ ಬರಲ್ವೇಂದ್ರಲ್ಲ, ಇಲ್ಲಿ ಸಿಗಾಕಣಲ್ವೇಂದ್ರಲ್ಲ ನಾವು. ಏರಿಕ್ಕಸ್ಕೊಳ್ಳ್ರಂತೆ ತಡ್ರಿ, ಮನೆಗೆ ಎಲ್ಲಾರ್ ಮುಂದೆನೂ ಮನೆ ಹತ್ರ ಹೋಗ್ಬಿಟ್ಟು ಹೇಳ್ದಾಗ ನಿಮಗ್ ಗೊತ್ತಾಗುತ್ತೆ. ಒಳ್ಳೆ ಇವ್ರಾಡಂಗ್ ಆಡ್ತೀರಪ್ಪ. ಹೋಗಿ ಹೋಗಿ ನಾನ್ ನಿಮ್ ಕರ್ಕೊಂಬಂದೆ ನಿಮ್ ಜೊತೆಲಿ. ಇನ್ನೊಂದ್ ದಿವಸ ಅಂತೂ ನಿಮ್ ಜೊತೆ ಬರಕ್ಕೆ ಹೋಗ್ಬಾರ್ದು ಕಣ್ರಪ್ಪ. ಹ್ಞೂ ಲೋ ಲೋ ಪ್ರವೀಣ, ಯಾಕಲ್ಲ ಯಾಕಲ್ಲ ಹಣ್ಣು ಸಿಕ್ಕೈತಾನೆ ನಿನ್ಗೆ? ಅವನ್ಗೂ ಕೊಡ್ಲಾ, ಅವ್ನ್ ಚಂದಗುನು ಹಂಚ್ಕೊಂಡ್ ತಿಂದ್ರಲ್ಲ ಇಬ್ರುನು. ನನ್ಗೇನ್ ಬೇಕಾದ್ರೆ ಬೇಡ, ನನ್ಗೇನೇನು ಕೊಡ್ಬೇಡ್ರಿ. ನೀವಿಬ್ರು ತಿಂದ್ರಲ್ಲ, ಕೊಡ್ಲಾ ಅವ್ನ್ ಚಂದಗೂ ಕೊಡ್ಲಾ. ಯಾಕಲ ಒಬ್ನೇ ತಿಂತಿದ್ಯಾ ನೀನು? ಆ ಲೋ ಪ್ರವೀಣ, ನಿನ್ ಬುದ್ಧಿ ಬಿಡ್ಲಾ ಮೊದ್ಲು. ಫ್ರೆಂಡ್ಸ್ ಅಂತ ಹೇಳಾದ್ಮೇಲೆ ಎಲ್ಲಾರ್ಗು ಹಂಚ್ಕೊಂಡ್ ತಿನ್ಬೇಕು, ಜೊತೆಲಿ ಬಂದಿದೀವಿ ಅಂದ್ಮೇಲೆ ಹಿಂಗೆಲ್ಲ ಮೋಸ ಮಾಡಬಾರ್ದು. ಕೊಡೋ ಅವನಿಗೂನು. ಈಗ ಕೊಡ್ತೀಯ ಕೊಡಲ್ಲ ಹೇಳು, ಇನ್ನೊಂದ್ ದಿವಸ ಎಲ್ಲೂ ಕರ್ಕೊಂಬರಲ್ಲ. ನೋಡ್ ನೋಡಿ ಇವ್ನು ಹೆಂಗಾಡ್ತಾನಂತ. ನಾನ್ ಕಷ್ಟಪಟ್ಬಿಟ್ಟು ಕಿತ್ಕೊಂಡಿರೋದು, ನೀವು ಬೇಕಾದ್ರೆ ಕಿತ್ಕೊಂಡ್ ತಿನ್ರಲ್ಲ, ಬೇಡ ಅಂದವ್ರು ಯಾರು? ನಾನ್ ಕಷ್ಟಪಟ್ಟು ಕಿತ್ಕೊಂಡಿರೋದು ನಿಮ್ಗೆ ಯಾಕೆ ಕೊಡ್ಲಿ? ಹೋಗ್ರಲ್ಲ. ಲೋ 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 ಸುನೀಲ, ಇವ್ನ್ ಯಾಕೆ ಅತಿ ಆಗ್ತೈತೆ? ನಾನು ಅವಾಗಿಂದನು ನೋಡ್ತಿದೀನಿ. ಈಗ ಕೊಡ್ತಾನ ಕೊಡಲ್ಲ ಕೇಳ ಸುನೀಲ, ನೋಡ್ಕೆ ಬಿಡ್ತೀನಿ. ಏನಪ್ಪ ಮಾಡೋದು ಹಿಂಗಾಡ್ತಿದಾರೆ ಇವ್ರು? ಲೋ ಲೋ ಪ್ರವೀಣ, ಕೊಡ್ಲಾ ಅವನಿಗೂ ಒಂದ್ ರೇಟು. ನೀನ್ ಅದ್ಯಾಕೆ ಹಿಂಗ್ಲ ಆಡ್ತೀಯ? ನಾನ್ ಕೊಡಲ್ಲ ಕಳ್ಳ. ನೀನ್ ಹೇಳಿದ ತಕ್ಷಣ ಅದ್ಯಾಕೆ ಕೊಡೋಣ? ಏನ್ ನಿಮ್ ಮರನ ಇದು? ಇದು ಚಂದ್ರಡೆಯವ್ರ ಮರ, ಹೋಗು. ಬೇಕಾದ್ರೆ ನಾನ್ ಹೋಗ್ಬಿಟ್ಟು ಚಂದ್ರಡೆ ಹಿಂಗಾರೆ ಹೇಳ್ತೀನಿ, ಅಣ್ಣ ಅಣ್ಣ ನಿಮ್ ತೋಟದಲ್ಲಿ ಬಂದ್ಬಿಟ್ಟು ನಾವು ಮಾವಿನ ಹಣ್ಣೆಲ್ಲ ಕುಯ್ಕೊಂಡ್ ತಿಂದು ಕಣಣ ಅಂತ ಹೇಳ್ತೀನಿ ಕಣ್ ಹೋಗು. ಅದಕ್ಕೇನಂತೆ, ಅವಣ್ಣ ಏನ್ ಭಯಲ್ಲ. ನೋಡ್ ನೋಡಿ ಇವ್ನ್ ಪ್ರವೀಣನ್ನ ಎಂತ ನನ್ ಮಗ ಇರ್ಬೇಕು ಇವನು. ಲೋ ಪ್ರವೀಣ, ನೀನ್ ಬುದ್ಧಿ ತೋರ್ಸ್ಬಿಟ್ಟೆ ಕಣ ಕಡೆಗೂನು. ಇಂಥ ಮೋಸ ಬುದ್ಧಿ ಎಲ್ಲ ಇಟ್ಕೋಬೇಡ ಕಣೋ. ಫ್ರೆಂಡ್ಸ್ ಅಂದ್ರೆ ಎಲ್ಲಾರ್ಗು ಹಂಚ್ ತಿನ್ಬೇಕು. ಆಹಾ, ಏನೋ ಫ್ರೆಂಡ್ ಅಂತ ಕರ್ಕೊಂಬಂದಿದ್ದಕ್ಕೆ ಹೆಂಗ್ ಆಡ್ತೀಯ ನೋಡ್ಲಾ ನೀನು.
ಇದೇನೋ ಚಂದ್ರಡೆಯಾರ ತೋಟ ಅಲ್ಲ, ನಮ್ದೇ ಕಣಪ್ಪ ಇದು. ನಾನಂಗೆಲ್ಲ ಬೇರೆಯವ್ರದಕ್ಕೆಲ್ಲ ಹೋಗ್ಬಿಟ್ಟು ಹಿಂಗೆಲ್ಲ ಮುಟ್ಟೋದು, ಅದು ಕದ್ದು ತಿನ್ಕೊಳೋದು ಅವೆಲ್ಲ ಮಾಡಕ್ ಹೋಗಲ್ಲ, ನಮ್ ತಾತ ಬೊಯ್ಯುತ್ತೆ. ನಮ್ದೇ ತೋಟದಲ್ಲೇ ಬೇಕಾದಷ್ಟೈತೆ. ಇದು ನಮ್ದೇ ಮರ ಗೊತ್ತಾ, ಇದು ಮಾವಿನ ಹಣ್ಣಿನ ಮರ, ಬೇರೆಯವ್ರದ್ದು ಯಾರ್ದು ಅಲ್ಲ. ಏನೋ ಫ್ರೆಂಡ್ಸ್ಗಳು ಅಂತ ಕರ್ಕೊಂಡ್ ಬಂದಿದ್ದಕ್ಕೆ ಹೆಂಗ್ ಆಡ್ತ ನೋಡಿ ಇವನು. ನಿಮ್ದೆಲ್ಲ ಮತ್ತೆ ಹೇಳ್ಬೇಕು ತಾನೇ ಮೊದ್ಲೇ ನಿಮ್ದೇ ಇದು ತೋಟ ಅಂತ. ಇನ್ನೊಂದೆರಡು ಜಾಸ್ತಿನೇ ಕುಯ್ಕೊಂಡ್ ತಿನ್ಕೊಡ್ತಿದ್ವು. ಎದ್ರಕಂಡ್ ಎದ್ರಕಂಡ್ ಕುಯ್ಕೊಂಡ್ ತಿಂತಿದ್ದೆ ಗೊತ್ತಾ ನಾನು ಚಂದ್ರಡೆ ಯಾರ್ದಂತ. ಸರಿ ಸರಿ ಆಯ್ತು ಬಿಡು, ಇನ್ನೊಂದೆರಡು ಐತೆ, ಎರಡು ಐತೆ, ಕೊಡ್ತೀನಿ. ಅದ್ಯಾಕೆ ಹಿಂಗ ಆಡ್ತೀಯ, ಸುಮ್ನಿರ್ಲ ಚಂದು. ಲೋ ಲೋ ಸುನಿಲ, ನಿಮ್ದೆ ಅನ್ನು ಇದು ಮರ, ಮತ್ತೆ ಯಾಕ್ಲ ಹೇಳಿಲ್ಲ ಮೊದ್ಲೇ ನನ್ಗೆ? ಆ ಹಂಗಲ್ ಕಣಲ್ಲ ಚಂದು, ಜಾಸ್ತಿ ಹೇಳ್ಬಿಟ್ಟೆ ನೀವು. ಇರೋ ಬರೋದು ಹಣ್ಣೆಲ್ಲ ಕುಯ್ಕೊಂಡ್ ತಿನ್ಕೊಂಡ್ಬಿಟ್ರೆ ಏನ್ ಮಾಡೋಣ ನಾವು? ನಮ್ದೇ ನಮ್ದೇ ನಮ್ ಸುನಿಲ ಅವ್ರದ್ದೇ ಅನ್ಕೊಂಡು ಅದಕ್ಕೆ ಒಂದ್ ರೇಟು ಒಂದ್ ಎರಡ್ ಎರಡು ಕುಯ್ಕೊಂಡ್ ತಿನ್ಲಿ ಸಾಕು ಅಂತ ಹೇಳಿದ್ದು ಅಷ್ಟೇ ಗೊತ್ತಾ? ಲೋ ಪ್ರವೀಣ, ಕೊಡ್ಲಾ ಅವನ್ಗೂ ಕೊಡ್ಲಾ? ಕೊಡ್ದೆ ಈಗ ಕೊಡ್ತೀಯ ಕೊಡಲ್ಲ ಹೇಳೀಗ? ನಾನಂತೂ ಕೊಡಲ್ಲ ಕಣಲ್ಲ ಸುನಿಲ, ನಿಮ್ಮರ ಅಂತ ಹೇಳ್ತಿದೀಯಾ, ಅವನ್ಗೂ ಒಂದ್ ಕಿತ್ಕೊಡು. ನಾನಂತೂ ಕೊಡಲ್ಲ, ಇದು ನನಗ್ ಬೇಕೇ ಬೇಕು. ನನಗೆ ಈ ಮಾವಿನ ಹಣ್ಣು ಅಂದ್ರೆ ಸಾಕತ್ ಇಷ್ಟ ಆಗೋಯ್ತು ಕಣಲ್ಲ ಸುನಿಲ. ನಾನಂತೂ ನೀವ್ ಏನ್ ಮಾಡಿದ್ರು ಕೊಡಲ್ಲ ಅಷ್ಟೇ. ಹೋಗ್ಲಿ ಬಿಡ್ಲಾ ಅತ್ಲಾಗ ಚಂದು, ಬಿಡೋ ಅತ್ಲಾಗಿ. ಅವನು ಏನ್ ಅತ್ಲಾಗ ಆಸೆ ಮಾಡ್ತಿದಾನೆ, ಬಿಡತ್ಲಾಗ ಹೋಗ್ಲಿ ಅತ್ಲಾಗಿ. ನಿನ್ಗೆ ಇನ್ನೊಂದೆರಡು ಕುಯ್ ಕೊಡ್ತೀನಿ ಬಿಡು. ಹ್ಞೂ ಹಣ್ಣು ಐತೆ ಅಲ್ಲಿ, ಒಂದ್ ಕೋಲ್ ತಗೊಂಬರ್ತೀನಿ ತಡಿ. ಕೋಲಿಂದ ಒಂದ್ ಎರಡು ಐತೆ ಹಣ್ಣು, ಕಿತ್ಕೊಡ್ತೀನಿ ಬಿಡ್ಲಾ ಚಂದು, ಬೇಜಾರ್ ಮಾಡ್ಕೋಬೇಡ. ಅವನು ಪಾಪ ಅವನಿಗೂ ತಿನ್ಬೇಕಂತ ಆಸೆ ಆಗೈತೆ, ಅದಕ್ಕೆ ಹಿಂಗ ಆಡ್ತಿದ್ದಾನೆ ಬಿಡು, ತಿನ್ಲಿ ಅತ್ಲಾಗಿ.
ನೋಡ್ದೆಲ್ಲ ನೋಡ್ದೆಲ್ಲ ರಂಗಜ್ಜ, ನಾನು ಹೇಳ್ದೆ ತಾನೇ ನಿನಗೆ, ಯಾರೋ ಹುಡುಗರು ಮಾವಿನ ಹಣ್ಣು ಮರದ ಹತ್ರ ಬಂದಾರ ಕಣ್ಲ, ಇಲ್ಲೇ ತೋಟದ ಹತ್ರ ಬಂದಾರೆ, ಮಾತಾಡ್ತಿರಂಗಿದಾರ ಕಳ್ಳ, ಅವಾಗ್ಲೇ ನಾನು ಮಾತಾಡ್ತಿದಾರಂತ ಹೇಳ್ದೆ. ಏ ಯಾರು ಇಲ್ಲ ಕಣ್ ಸುಮ್ಕಿರು ಅಂತ ನೀನ್ ನನಗ್ ದಬಾಸ್ದೆ. ನೋಡ್ಲಿ ಲೇ ಲೇ ಪಾಪ ಚಂದುವ, ಲೇ ಸುನಿಲ, ಇದ್ಯಾಕ್ರಲ್ಲ ಬಂದಿದ್ದೀರಾ? ಆ ಏನ್ರೋ ಕೆಲ್ಸ ನಿಮ್ಗಿಲ್ಲಿ? ಇಷ್ಟು ದೂರ ಯಾಕ್ರೋ ಬರಕ್ ಹೋದ್ರಿ ನೀವು?
ಹೋಗತ್ಲಾಗಿ ನಮ್ ತಾತ ಬೇರೆ ಬಂತು, ಏನಪ್ಪ ಮಾಡ್ಲಿ ಇವಾಗ? ಮಂತವಿಂದ ಇಲ್ಲಿಗೆ ಯಾಕೆ ಬಂದೆ ಅಂತ ಕೇಳ್ತೈತೆ, ಎಲ್ಲ ಮಾಡೋದು. ಲೋ ಸುನಿಲ, ನೀನೇ ಒಂದ್ ರೇಟು ಏನಾರ ಒಂದ್ ಹೇಳ, ನಮ್ ತಾತ ಬೊಯ್ಯುತ್ತೆ. ಪ್ಲೀಸ್ ಕಣಲ್ಲ ಸುನಿಲ, ಹೇಳ ಏನಾದ್ರೂ ಒಂದ್ ರೇಟು. ತಾತ ತಾತೋಯ್, ಏನ್ ಗೊತ್ತೇನ್ ತಾತ? ಮತ್ತೆ ಇವಾಗ ತೋಟದ ಹತ್ರ ಬರೋದಂತ ಬರ್ತಿದ್ವು, ಅಷ್ಟ್ರಲ್ಲಿ ಇವ್ರು ಬಂದ್ರು ಕಣ್ ತಾತ, ಅದಕ್ಕೆ ಜೊತೆಲೆ ಕರ್ಕೊಂಬಂದೆ ಇವ್ರಿಗೂನು, ಚಂದುಗುನು ಪ್ರವೀಣಂಗುನು. ಅಷ್ಟ್ರಲ್ಲಿ ಮಾವಿನ ಹಣ್ಣು ಮರದಲ್ಲಿ ಹಣ್ಣಾಗಿತ್ತಲ್ಲ ತಾತ ಮಾವಿನ ಹಣ್ಣು, ಅದಕ್ಕೆ ತಿಂತೀವಿ ಒಂದೊಂದು ಅಂತ ಹೇಳಿರುವ. ಆಯ್ತಾಯ್ತು ಕುಯ್ಕೊಂಡ್ ತಿಂದ್ರಪ್ಪ ಅಂತ ಹೇಳ್ದೆ ಕಣ್ತಾತ ಅಷ್ಟೇ. ಅಷ್ಟ್ರಲ್ಲಿ ಮಾತಾಡ್ತಿದ್ವು, ನೀವ್ ಬಂದ್ರಿ ಕಣ್ತಾತ. ಹ್ಮ್ ಇನ್ನೇನಿಲ್ಲ ಕಣ್ತಾತ ಅಷ್ಟೇ. ನಾವು ನಿಮ್ ಜೊತೆ ತೋಟದ ಹತ್ರ ಒಂದ್ ಗಳಿಗೆ ಆಟ ಆಡ್ಕೊಂಡು ಹೋಗೋಣ ಅಂತ ಬಂದು ಬರ ಅಷ್ಟ್ರಲ್ಲಿ ಇಷ್ಟ್ರಲ್ಲಿ ಮಾವಿನ ಹಣ್ಣು ತಿಂತಿದ್ವಲ್ಲ, ಅಷ್ಟ್ರಲ್ಲಿ ನೀವು ಬಂದ್ರಿ ಕಣ್ತಾತ. ಹ್ಮ್ ಇನ್ನೇನು ಹೋಗ್ತಿಕೊಂಡ್ ಬಿಡ್ರಿ ಮಂತಾವ್ ಇನ್ನೇನು. ಹ್ಮ್
ಅಲ್ಕಳ್ಳ ಪಾಪ, ಹೇಳ್ದಂಗ್ ಕೇಳ್ದಂಗ್ ನಿನ್ಗೆ ತೋಟದ ಹತ್ರ ಬರೋದಕ್ಕೆ ಯಾರೆಲ್ಲ ಹೇಳಿದ್ದು? ಎಷ್ಟು ದಿವಸ ನಿನ್ಗೆ ಹೇಳೋದು? ಹೇಳ್ದಂಗ್ ಕೇಳ್ದಂಗ್ ಎಲ್ಲೂ ಬರ್ಬೇಡ ಕಣಪ್ಪ ಅಂತ. ಆ ಅಲ್ಲಿ ಮಜ್ಜಿ ಹುಡ್ಕಾಡ್ತಿರುತ್ತಿ ಮಗ ಊರೂರು, ಹುಡ್ಗ ಎತ್ಲಾಗೋದ ಅಂತ. ನೀನ್ ನೋಡಿರಿ ಇಲ್ಲಿ ತೋಟದ ಹತ್ರ ಬಂದಿದ್ಯಾ. ಇನ್ನೊಂದ್ ದಿವಸ ಏನಾರು ಮನೇಲಿ ಹೇಳ್ದಂಗ್ ಕೇಳ್ದಂಗ್ ಏನಾರು ಬರ್ಬೇಕು ನೀನು. ಆ ನಿನ್ಗೈತೆ ನಿನ್ಗೆ ನಡಿ ಇವಾಗ, ನಿಮ್ಮ ಅಜ್ಜಿ ತಾವ್ ಐತೆ ನಿನ್ಗೆ. ಆ ಹಾ ಏನ್ ಹುಡ್ಗ ಆಗಿದೆ ಏನೋ, ಬಿಸ್ಲಲ್ಲೆಲ್ಲ ತಿರ್ಗಾಡ್ಬೇಡ ಕಣ ಮಗ, ತಿರ್ಗಾಡ್ಬೇಡ ಕಣ, ಬಿಸ್ಲಲ್ಲಿ ಕಾಯಿಲೆ ಬಿದ್ಬಿಡ್ತೀಯ ಅಂತ ಹೇಳ್ತೀನಿ. ಆದ್ರೂ ಮಾತೇ ಕೇಳಲ್ಲಪ್ಪ ನೀನು, ನಿಂದೇ ನೀನು ಮಾಡ್ತೀಯ ನೀನು. ಆ ಮಾವಿನ ಹಣ್ಣು ಬೇಕು ಅಂತ ಇದ್ದೆ ಹೇಳಿದ್ರೆ ನಾನೇ ಒಂದೆರಡು ಕಿತ್ಕೊಂಡ್ ಬಂದು ಕೊಡ್ತಿರಲ್ವಾ? ಆ ಏನ್ ಹುಡ್ಗಾನು ಏನಪ್ಪ ನಿನ್ಗೆ.
ಆಯ್ತು ಹೋಗ್ಲಿ ಬಿಡ್ತಾತ, ಇನ್ನೊಂದ್ ದಿವಸ ಏನ್ ಬರಕ್ಕೇನು ಹೋಗಲ್ಲ, ಬೈಬೇಡ ಹಂಗೆಲ್ಲ. ಹ್ಮ್, ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ ತಾತ? ಏನ್ ಗೊತ್ತಂತ ತಾತ, ಅಲ್ಲಿ ಮೇಲ್ಗಡೆ ಒಂದೆರಡು ಮಾವಿನ ಹಣ್ಣು ಇದಾವ್ ಕಣ್ತಾತ, ಒಂದೆರಡು ಕುಯ್ ಕೊಡ್ತಾತ. ಇವನು ಪ್ರವೀಣಂಗ್ ಸಿಕ್ಕೈತೆ, ಇವ್ನ್ ಪ್ರವೀಣ ಪಾಪ ಚಂದು ಕೊಡ್ತಿಲ್ಲ, ಬೇಜಾರ್ ಮಾಡ್ಕೊಳ್ತಿದ್ದಾನೆ. ಅವ್ನ್ ನೋಡಿದ್ರೆ ಕೊಡಲ್ಲ ಅಂತ ಹೇಳ್ತಿದ್ದಾನ ಕಣ್ತಾತ. ಹ್ಮ್, ಇಬ್ರು ಮಾವಿನ ಹಣ್ಣು ಬೇಕು ಬೇಕು ಅಂತ ಒಬ್ರಿಗೊಬ್ರು ಒಬ್ರಿಗೊಬ್ರು ಕಿತ್ತಾಡ್ತಿದ್ದಾರೆ. ನನ್ಗೂ ಸಮಾಧಾನ ಮಾಡಿ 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 ಸಾಕಾಕೋಯ್ತು ಕಣ್ತಾತ. ಏನ್ ಮಾಡಿದ್ರು ಮಾತೆ ಕೇಳ್ತಿಲ್ಲ ಇವ್ರಿಗೆ. ಇನ್ನೊಂದ್ ದಿವಸ ತೋಟದ ಹತ್ರ ಎಲ್ಲೂ ಕರ್ಕೊಂಡ್ ಬರೋದ್ ಕಣ್ತಾತ ಇವ್ರಿಗೆ. ಹ್ಮ್, ಒಳ್ಳೆ ಇವ್ರ ಹಂಗ ಆಡ್ತಿದ್ದಾರೆ ತಾತ. ಒಂದೆರಡು ಕಿತ್ಕೊಡ್ತಾತ ಹಣ್ಣನ್ನ, ಪಾಪ ತಿನ್ಲಿ ಅವ್ರುನು.
ಅಲ್ಲ ಕಣ್ರುಲ್ಲ, ಎಷ್ಟ್ ಬೇಕು ಅಷ್ಟ್ ಕಿತ್ಕೊಂಡ್ ಕೊಡ್ತೀನಿ, ತಿನ್ನಿರಂತೆ. ಅಲ್ಲ ಕಣ್ರುಲ್ಲ, ನಿಮ್ಗೆ ಏನ್ರುಲ್ಲ ಮಾಡೋದು ನಿಮ್ಗೆ? ಆ ಇನ್ನೊಂದ್ ದಿವಸ ಏನಾರು ನೀವು ಬರೋದು ಏನಾರು ಮಾಡ್ರಿ ನೀವು ತೋಟದ ಹತ್ರ ಏನಾದ್ರು. ಓ ಹಂಗೆಲ್ಲ ಬರ್ಬಾರ್ದು ಕಣ್ರಪ್ಪ, ನಿಮ್ಗೆ ಹೇಳೋದು ಅರ್ಥ ಆಗಲ್ವೇಂದ್ರು? ಸೇದ್ರಪ್ಪ ಇದ್ರಲ್ಲೆಲ್ಲ ಬರ್ತೀರಾ, ಕೈ ಕಾಲೆಲ್ಲ ಹಾಕ್ತಿರ್ತೀರಾ, ಆ ಏ ಹುಳ ಉಪ್ಟೆ ಎಲ್ಲ ಇರುದ್ ಕಣ್ರುಲ್ಲ. ಏನ್ ಹುಡುಗರಾಗಿದಾರೋ ಏನೋ. ಆ ನಮ್ಮ ಅಜ್ಜಿಗೆ ಮೊದ್ಲು ಬೈಬೇಕು, ಯಾಕೆ ಕಳ್ಸಿರ್ಬೇಕು ನಿನ್ಗೆ? ಪಾಪ ಚಂದು ನಡಿ, ನಿನ್ಗೆ ಐತೆ ಕಣ್ ನಡಿ, ನಿನಗ್ ಮಂತವ. ಹ್ಞೂ, ನಿಮ್ಮ ಅಜ್ಜಿ ತಾವಲ ಐತೆ, ಅದ್ ಹೆಂಗ ನಿಮ್ಮ ಅಜ್ಜಿಗೆ ಹೇಳ್ದಂಗೆ ಕೇಳ್ದಂಗೆ ಬಂದೆ ನೀನು ತೋಟದ ಕಡೆ, ಕೇಳ್ತೀನಿ ಕಣ್ ನಡಿ ಬಂದ್ರಿಟ್ಟು ಅಲ್ಲಿ ಮಂತವ.
ಆಗ್ಬೇಕಿದ್ದಿದ್ದೆ ನಿಮ್ಗೆ. ಹ್ಮ್, ಸುಮ್ಮ ಕಿತ್ಕೊಂಡ್ ತಿಂದ್ರಲ್ಲ ಹೊಟ್ಟೆ ತುಂಬಾ ಅಂತ ಹೇಳಿದ್ರೆ ನನ್ನ ಮಾತು ಕೇಳ್ತೀರಾ? ಒಬ್ರಿಗೊಬ್ರು ಕಿತ್ತಾಡ್ತಿದ್ರಿ ನೋಡ್ರಿ, ಇವಾಗ ಐತೆ ಕಣ್ ನಡ್ರಿ ನಿಮ್ಗೆ. ಹ್ಮ್, ನಿಮ್ ಜೊತೆ ನಾನು ಬಯಸ್ಕೋಬೇಕಲ್ವೇನ್ರಲ್ಲ. ಹೌ ಹೋಗ್ರಿ. ಸುಮ್ನಿಲ್ಲ ಸುನಿಲ, ಬೈಬೇಡ ನನ್ಗೆ. ಎಲ್ಲ ಆಗಿದ್ದು ಇವ್ ಪ್ರವೀಣನಿಂದಾನೆ ಕಣಲ್ಲ ಸುನಿಲ. ಹ್ಮ್, ಅವಾಗಲೇ ನಾನು ಹೇಳ್ತಿದ್ದೀನಿ, ಕೊಡೋ ನನಗೂ ಮಾವಿನ ಹಣ್ಣು, ಕೊಡೋ ಮಾವಿನ ಹಣ್ಣು ಅಂತ, ಕೊಡಲ್ಲ ಕೊಡಲ್ಲ ಅಂತ ಹೇಳ್ತಿದ್ದ. ನೋಡಿ ಇವಾಗ ಎಲ್ಲಾರು ಸಿಗಾಕೊಂಡ್ಬಿಟ್ರು ನಮ್ ತಾತನ ಕೈಲಿ. ನಮ್ ತಾತ ಬೊಯ್ಯುತ್ತೆ, ಮನೇಲೆಲ್ಲ ಹೇಳುತ್ತೆ ಗೊತ್ತಾ ಇವಾಗ ಎಲ್ಲ ಇವ್ ಪ್ರವೀಣನಿಂದಾನೆ ಕಣ ಸುನಿಲ ಆಗಿದ್ದು. ನೀನು ಮಾಡ್ದೆ ಕಣ ಹೇಳು, ನಿನ್ಗೂ ಜೋರಾಗಿ ಜೋರಾಗಿ ಮಾತಾಡ್ಬೇಡ ಕಣ, ಜೋರಾಗಿ ಮಾತಾಡ್ಬೇಡ, ನಮ್ ತಾತ ಬರುತ್ತೆ ಅಂತ ಹೇಳಿದ್ರೆ ಮಾತ್ ಕೇಳ್ದೆ ನೀನು. ನೋಡಿ ಇವಾಗ ನಿನ್ನಿಂದ ನಾನು ಬಯಸ್ಕೋಬೇಕು ಕಣಲ್ಲ.
ಏನ್ರುಲ್ಲ ಅದು ಗುಸು ಗುಸು ಪಿಸ್ ಪಿಸು ಅಂತ ತಿರ್ಗಾ ಮಾತಾಡ್ತಿರೋದು? ಆ ಆಯ್ತಾ ಮಾತಾಡಿದ್ದು? ಹಣ್ಣು ಬೇಕಲ್ವಾ, ಕಿತ್ಕೊಡ್ತೀನಿ ನಡ್ರಿ, ಇನ್ನು ಮನೆ ಕಡೆ ನಡ್ರಿ ಸಾಕು. ಓ ಬಿಸ್ಲಲ್ಲಿ ಬೇರೆ ಬಂದಿದ್ದಾರೆ ಹೇಳ್ದಂಗ್ ಕೇಳ್ದಂಗೆ. ಓಹೋ ಏನ್ ಹುಡುಗರು ಏನಪ್ಪ ಅತ್ಲಾಗ ನೀವು. ಅಲ್ಲೇ ಹಣ್ಣು ಬೇರೆ ಆಗ್ತಾವ್ ಬಂದವೆ, ಒಂದೆರಡು ದಿವಸ ಇನ್ನೇನು ಕುಯ್ಕೊಂಡ್ ಬಂದ್ರೆ ಆಗುತ್ತೆ. ಎಲ್ಲಿ ಎಲ್ಲಿ ಒಂದೆರಡು ಹಣ್ಣಿದಾವೇನು ಕುಯ್ದು ಕೊಡ್ತೀನಿ ತಿನ್ನಿರಂತೆ. ತೊಳ್ಕೊಂಡು ತಿಂದಲ್ಲೇ ಹಂಗೆ ಬೇರೆ ತಿಂತಾರೆ. ಹುಡುಗರು ಹೇಳದ್ ಮಾತೇ ಕೇಳಲ್ಲ ಕಣ್ರಪ್ಪ ನೀವು.